ಎಲ್ಲರಿಗೂ ನಮಸ್ಕಾರ. ಜನಧ್ವನಿ ಸಮುದಾಯ ಬಾನುಲಿ ಕೇಂದ್ರ 90.8 FM ಸರಗೂರುಗೆ ಸ್ವಾಗತ. ನಾನು SB Shivaprasad, ಸಹಾಯಕ ಇತಿಹಾಸ ಪ್ರಾಧ್ಯಾಪಕರು, ಸರ್ಕಾರಿ ಕಲಾ ಕಾಲೇಜು, ಚಿತ್ರದುರ್ಗ. ನಾನು ಇಂದು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರವು ಆಹ್ವಾನಿಸಿರುವ ಕರ್ನಾಟಕ ರಾಜ್ಯ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆಯ ಕುರಿತು ಒಂದಷ್ಟು ಮಾಹಿತಿಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೇನೆ. ಹಾಗೆ ನನ್ನ ವಿಷಯ ಇತಿಹಾಸ ಬೋಧನೆ ಆಗಿರೋದ್ರಿಂದಾಗಿ ಈ ಉಪನ್ಯಾಸದಲ್ಲಿ ಇತಿಹಾಸ ವಿಷಯಕ್ಕೆ ಕುರಿತಾದಂತೆ ವಿಶೇಷ ಆದ್ಯತೆಯನ್ನು ನೀಡಿ ಸಿದ್ಧತೆಯ ಬಗ್ಗೆ ನಿಮ್ಮಲ್ಲಿ ಮಾಹಿತಿಯನ್ನು ಹೇಳೋದಕ್ಕೆ ಬಯಸ್ತಾ ಇದ್ದೇನೆ. ಸಹಾಯಕ ಪ್ರಾಧ್ಯಾಪಕರ ಪರೀಕ್ಷೆಯ ಅರ್ಜಿಯನ್ನು ಆನ್ಲೈನ್ನಲ್ಲಿ ಸಲ್ಲಿಸಬೇಕಾಗಿರುತ್ತದೆ. ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಕೆಯ ಕೊನೆಯ ದಿನಾಂಕ ಆಗಸ್ಟ್ 22 ಮತ್ತು ಸಲ್ಲಿಸಿದ ಅರ್ಜಿಗೆ ಶುಲ್ಕವನ್ನು ತುಂಬಲು ಕೊನೆಯ ದಿನಾಂಕ ಆಗಸ್ಟ್ 26 ಮತ್ತು ಪರೀಕ್ಷೆಯನ್ನು ನವೆಂಬರ್ 24ರಂದು ನಡೆಸಲಾಗುತ್ತೆ. ಈ ಒಂದು ಪರೀಕ್ಷೆಗೆ ಯಾವುದೇ ರೀತಿಯ ಕನಿಷ್ಠ ವಯೋಮಿತಿ ಅಥವಾ ಗರಿಷ್ಠ ವಯೋಮಿತಿ ಇರುವುದಿಲ್ಲ. ಆದರೆ ಶೈಕ್ಷಣಿಕ ಅರ್ಹತೆಯನ್ನು ನಿಗದಿಪಡಿಸಲಾಗಿದೆ. ಒಟ್ಟು 41 ವಿಷಯಗಳಲ್ಲಿ ಈ ಪರೀಕ್ಷೆಯನ್ನು ನಡೆಸಲಾಗುತ್ತದೆ. ಈ 41 ವಿಷಯಗಳಲ್ಲಿ ಭಾಗವಹಿಸುವ ಅಭ್ಯರ್ಥಿಗಳು ಸಂಬಂಧಿಸಿದ ವಿಷಯಗಳಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದಿರುವುದು ಅಥವಾ ಪ್ರಸ್ತುತ ಅಧ್ಯಯನ ಮಾಡುತ್ತಿರುವುದು ಕಡ್ಡಾಯವಾಗಿರುತ್ತದೆ. ಪ್ರಸ್ತುತ ಅಧ್ಯಯನ ಮಾಡುತ್ತಿರುವ ವಿದ್ಯಾರ್ಥಿಗಳ ಗಮನಕ್ಕೆ, 1ನೇ ಸೆಮಿಸ್ಟರ್ನಿಂದ 4ನೇ ಸೆಮಿಸ್ಟರ್ವರೆಗೆ ಅಥವಾ ವಾರ್ಷಿಕ ಪದ್ಧತಿಯಾಗಿದ್ದಲ್ಲಿ ಮೊದಲ ಅಥವಾ ಎರಡನೇ ವರ್ಷದ ಎಲ್ಲ ಅಭ್ಯರ್ಥಿಗಳು ಈ ಪರೀಕ್ಷೆಯಲ್ಲೂ ತೆಗೆದುಕೊಳ್ಳಬಹುದಾಗಿದೆ. ಆದರೆ ಪರೀಕ್ಷೆಗೆ ಭಾಗವಹಿಸಿದ ನಂತರದಲ್ಲಿ ತಾವು ಅರ್ಹತೆ ಪಡೆದಲ್ಲಿ, ಅರ್ಹತೆ ಪಡೆದ ದಿನಾಂಕದಿಂದ 2 ವರ್ಷದ ಒಳಗಾಗಿ ನಿಮ್ಮ ಸ್ನಾತಕೋತ್ತರ ಪದವಿಯನ್ನು ಪೂರ್ಣಗೊಳಿಸಬೇಕಿರುತ್ತದೆ. ಉದಾಹರಣೆಗೆ, ನವೆಂಬರ್ನಲ್ಲಿ ನಡೆಯುವ ಪರೀಕ್ಷೆಯ ಫಲಿತಾಂಶ ಡಿಸೆಂಬರ್ 31ರಂದು ಪ್ರಕಟವಾದಲ್ಲಿ ಪ್ರಸ್ತುತ ಸ್ನಾತಕೋತ್ತರ ಪದವಿಯನ್ನು ಅಧ್ಯಯನ ಮಾಡುತ್ತಿರುವ ವಿದ್ಯಾರ್ಥಿಗಳು 2026 ಡಿಸೆಂಬರ್ ಒಳಗಾಗಿ ತಮ್ಮ ಸ್ನಾತಕೋತ್ತರ ಪದವಿಯನ್ನು ಪೂರೈಸಬೇಕಾಗಿರುತ್ತದೆ. ಇದನ್ನು ಗಮನಿಸಿ. ಹೀಗಾಗಿ ಸ್ನಾತಕೋತ್ತರ ವಿಷಯಗಳಲ್ಲಿ ಅಧ್ಯಯನ ಮಾಡುತ್ತಿರುವ ಎಲ್ಲ ಅಭ್ಯರ್ಥಿಗಳು ಈ ಪರೀಕ್ಷೆಗೆ ಭಾಗವಹಿಸಬಹುದಾಗಿದೆ. ಅರ್ಜಿ ಸಲ್ಲಿಕೆಯನ್ನು ಆನ್ಲೈನ್ ಮುಖಾಂತರ ಮಾತ್ರ ಮಾಡಬೇಕಿದ್ದು, ಅರ್ಜಿಯ ಶುಲ್ಕವನ್ನು ಆನ್ಲೈನಲ್ಲೇ ಪಾವತಿಸಬೇಕಾಗುತ್ತೆ. ಈಗಾಗಲೇ ಕಳೆದ ಬಾರಿ KEA ನಡೆಸಿದಂತಹ KSET ಪರೀಕ್ಷೆಗೆ ಭಾಗವಹಿಸಿದ ಅಭ್ಯರ್ಥಿಗಳು ದಯವಿಟ್ಟು ಇದನ್ನು ಗಮನಿಸಿ. ಕಳೆದ ಬಾರಿ ಪರೀಕ್ಷೆಯಲ್ಲಿ ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಿದ ನಂತರ ಪೋಸ್ಟ್ ಆಫೀಸ್ನಲ್ಲಿ ಶುಲ್ಕವನ್ನು ಪಾವತಿಸಲಾಗಿತ್ತು ಮತ್ತು ಶುಲ್ಕ ಪಾವತಿಸಿದ ರಸೀದಿಯನ್ನು ಇಟ್ಟುಕೊಳ್ಬೇಕಿತ್ತು. ಆದರೆ ಈ ಬಾರಿ ಆನ್ಲೈನ್ನಲ್ಲೇ ಅರ್ಜಿಯನ್ನು ಸಲ್ಲಿಸಿ ಆನ್ಲೈನ್ನಲ್ಲೇ ಶುಲ್ಕವನ್ನು ಪಾವತಿಸಬೇಕಾಗಿರುತ್ತೆ. ಶುಲ್ಕದ ವಿವರ ಸಾಮಾನ್ಯ ಅಭ್ಯರ್ಥಿಗಳಿಗೆ ಮತ್ತು OBC ಅಭ್ಯರ್ಥಿಗಳಿಗೆ ಅಂದರೆ 2A, 2B, 3A ಮತ್ತು 3B ಅಭ್ಯರ್ಥಿಗಳಿಗೆ ಹಾಗೂ ಹೊರ ರಾಜ್ಯದ ಅಭ್ಯರ್ಥಿಗಳಿಗೆ 1,000 ರೂಪಾಯಿ. ಹೊರತುಪಡಿಸಿದಂತೆ ಪ್ರವರ್ಗ 1 ಅಥವಾ ಕ್ಯಾಟಗರಿ 1 SC, ST, ವಿಕಲಚೇತನ ಅಭ್ಯರ್ಥಿಗಳು ಹಾಗೂ ತೃತೀಯ ಲಿಂಗಿ ಅಭ್ಯರ್ಥಿಗಳಿಗೆ 700 ರೂಪಾಯಿ ಶುಲ್ಕವನ್ನು ನಿಗದಿಪಡಿಸಲಾಗಿರುತ್ತದೆ. ಇನ್ನು ಪರೀಕ್ಷೆಯ ಸ್ವರೂಪ ಮತ್ತು ಪರೀಕ್ಷೆಯ ವಿಧಾನದ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳ್ತೇನೆ. ಪರೀಕ್ಷೆಯು ಒಟ್ಟು ಎರಡು ಪತ್ರಿಕೆಗಳಲ್ಲಿ ನಡೆಸಲಾಗುತ್ತೆ. ಪತ್ರಿಕೆ 1 ಮತ್ತು ಪತ್ರಿಕೆ 2, ಎರಡು ಪತ್ರಿಕೆಗಳನ್ನು ಒಳಗೊಂಡಿರುತ್ತದೆ. ದಯವಿಟ್ಟು ಗಮನಿಸಿ, ಎರಡು ಪತ್ರಿಕೆಗಳನ್ನು ಒಳಗೊಂಡಿರುತ್ತದೆ. ಪತ್ರಿಕೆ 1 ಅದು ಸಾಮಾನ್ಯ ಪತ್ರಿಕೆಯಾಗಿದ್ದು ಎಲ್ಲ ವಿಷಯದ ಅಭ್ಯರ್ಥಿಗಳಿಗೆ ಅದು ಸಾಮಾನ್ಯವಾಗಿರುತ್ತದೆ. ಎಲ್ಲ ಅಭ್ಯರ್ಥಿಗಳಿಗೆ ಅದು ಸಾಮಾನ್ಯವಾಗಿರುತ್ತದೆ. ನಿಮ್ಮ ಸ್ನಾತಕೋತ್ತರ ಪದವಿಯ ಯಾವುದೇ ವಿಷಯವಾಗಿರಲಿ, 41 ವಿಷಯಗಳಲ್ಲಿ ಭಾಗವಹಿಸುವ ಅಭ್ಯರ್ಥಿಗಳಿಗೆ ಈ ಒಂದು ಪರೀಕ್ಷೆ ಇದು ಸಾಮಾನ್ಯ ಪರೀಕ್ಷೆಯಾಗಿರುತ್ತದೆ ಮತ್ತು ಸಾಮಾನ್ಯ ಪಠ್ಯಕ್ರಮವನ್ನು ಒಳಗೊಂಡಿರುತ್ತದೆ. ಇನ್ನು ಪತ್ರಿಕೆ 2 ನಿಮ್ಮ ಸ್ನಾತಕೋತ್ತರ ವಿಷಯದ ಪತ್ರಿಕೆಯಾಗಿರುತ್ತದೆ ಅಥವಾ ಸ್ನಾತಕೋತ್ತರ ವಿಷಯಕ್ಕೆ ಸಂಬಂಧಿಸಿದಂತಹ ಪತ್ರಿಕೆಯಾಗಿರುತ್ತದೆ. ಈ ಪರೀಕ್ಷೆಯಲ್ಲಿ ಯಾವುದೇ ರೀತಿಯ ನೆಗೆಟಿವ್ ಅಂಕಗಳು ಇರುವುದಿಲ್ಲ, ಋಣಾತ್ಮಕ ಮೌಲ್ಯಮಾಪನ ಇದರಲ್ಲಿ ಇರುವುದಿಲ್ಲ. ಆದ್ದರಿಂದ ಎಲ್ಲ ಅಭ್ಯರ್ಥಿಗಳು ಸಾಧ್ಯವಾದಷ್ಟು ಕಡ್ಡಾಯವಾಗಿ ಎಲ್ಲ ಪರೀಕ್ಷೆಗಳಿಗೆ, ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಲು ಪ್ರಯತ್ನಿಸಿ. ಇದು ಪ್ರಮುಖವಾದಂಥ ಅಂಶ. ಈ ಪರೀಕ್ಷೆಯಲ್ಲಿ ನೆಗೆಟಿವ್ ಅಂಕಗಳು ಅಥವಾ ಋಣಾತ್ಮಕ ಮೌಲ್ಯಮಾಪನ ಇರುವುದಿಲ್ಲ. ಇನ್ನು ಪರೀಕ್ಷೆಯ ಮಾದರಿ, ಎರಡೂ ಪತ್ರಿಕೆಗಳಿಗೆ ನಡುವೆ ಅಧ್ಯಯನಕ್ಕೆ ಅಥವಾ ವಿರಾಮಕ್ಕೆ ಯಾವುದೇ ಅವಕಾಶ ಇರುವುದಿಲ್ಲ. ಬೆಳಗ್ಗೆ 10ರಿಂದ 1 ಗಂಟೆಯವರೆಗೆ ಪರೀಕ್ಷೆಯನ್ನು ನಡೆಸಲಾಗುತ್ತದೆ. ಮೊದಲ 1 ಗಂಟೆ ಪತ್ರಿಕೆ 1ನ್ನು ನೀಡಲಾಗುತ್ತದೆ ಮತ್ತು ನಂತರದ 2 ಗಂಟೆ ಪತ್ರಿಕೆ 2ನ್ನು ಒದಗಿಸಲಾಗುತ್ತದೆ. ಪತ್ರಿಕೆ 1 ಮತ್ತು 2ರ ನಡುವೆ ವಿಶ್ರಾಂತಿಗೆ ಯಾವುದೇ ಅವಕಾಶ ಇರುವುದಿಲ್ಲ. ಹೀಗಾಗಿ ಪರೀಕ್ಷೆ ಒಟ್ಟು 3 ಗಂಟೆಗಳ ಕಾಲ ನಡೆಯುತ್ತದೆ. ಪರೀಕ್ಷೆ ಒಟ್ಟು 3 ಗಂಟೆಗಳ ಕಾಲ ನಡೆಯುತ್ತದೆ. ಮೊದಲ ಪತ್ರಿಕೆಯಲ್ಲಿ 50 ಪ್ರಶ್ನೆಗಳಿಂದ 100 ಅಂಕಗಳಿರುತ್ತವೆ. ಅದೇ ರೀತಿ ಎರಡನೇ ಪತ್ರಿಕೆಯಲ್ಲಿ 100 ಅಂಕಗಳಿಂದ 200 ಅಂಕಗಳಿರುತ್ತವೆ. ಒಟ್ಟು 300 ಅಂಕಗಳಿಗೆ ಪರೀಕ್ಷೆಯನ್ನು ನಡೆಸಲಾಗುತ್ತದೆ. ಇನ್ನು ಈ ಪರೀಕ್ಷೆಯಲ್ಲಿ ಅರ್ಹತೆ ಪಡೆಯುವ ವಿಧಾನ ಅಥವಾ ಅರ್ಹತೆ ಪಡೆಯುವ ಲೆಕ್ಕಾಚಾರ ಹೇಗಿರುತ್ತದೆ ಅಂದರೆ, ಅಭ್ಯರ್ಥಿಗಳು ಎರಡೂ ಪತ್ರಿಕೆಯಲ್ಲೂ ಹಾಜರಾಗುವುದು ಕಡ್ಡಾಯವಾಗಿರುತ್ತದೆ. ನೆನಪಿಡಿ, ಅಭ್ಯರ್ಥಿಗಳು ಎರಡೂ ಪತ್ರಿಕೆಯಲ್ಲೂ ಹಾಜರಾಗುವುದು ಕಡ್ಡಾಯವಾಗಿರುತ್ತದೆ ಮತ್ತು ಇದು OMR ಮಾದರಿಯ, ಆಫ್ಲೈನ್ ಮಾದರಿಯ ಮತ್ತು OMR ಮತ್ತು ಪೆನ್ ಮಾದರಿಯ ಪರೀಕ್ಷೆ ಆಗಿರುತ್ತದೆ. ಎರಡೂ ಪತ್ರಿಕೆಗಳಲ್ಲಿ ಹಾಜರಾಗುವುದು ಕಡ್ಡಾಯ. ಅದರ ಜೊತೆಗೆ ಪ್ರತಿಯೊಂದು ಪತ್ರಿಕೆಯಲ್ಲೂ ಇಂತಿಷ್ಟೇ ಅಂಕಗಳನ್ನು ಪಡೆಯಬೇಕೆಂಬ ಯಾವುದೇ ನಿಯಮ ಇರುವುದಿಲ್ಲ. ಅಂದರೆ ಪತ್ರಿಕೆ 1ರಲ್ಲಿ ಕನಿಷ್ಠ ಅಂಕಗಳು ಹಾಗೂ ಪತ್ರಿಕೆ 2ರಲ್ಲಿ ಕನಿಷ್ಠ ಅಂಕಗಳು ಎಂಬ ನಿಬಂಧನೆ ಇರುವುದಿಲ್ಲ. ಬದಲಾಗಿ ಎರಡೂ ಪತ್ರಿಕೆಗಳನ್ನು ಸೇರಿದಂತೆ ಒಟ್ಟು 300 ಅಂಕಗಳಿಗೆ ಸಾಮಾನ್ಯ ಅಭ್ಯರ್ಥಿಗಳು ಮತ್ತು OBC ಅಭ್ಯರ್ಥಿಗಳಾದರೆ ಕನಿಷ್ಠ 40% ಅಂಕಗಳನ್ನು ಗಳಿಸಬೇಕು. ಅಂದರೆ ಒಟ್ಟು 300 ಅಂಕಗಳಿಗೆ 120 ಅಂಕಗಳನ್ನು ಗಳಿಸಬೇಕು. SC ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ ಮತ್ತು ಪ್ರವರ್ಗ 1 ಮತ್ತು ಇತರೆ ವರ್ಗಗಳಿಗೆ ಸೇರಿದಂತಹ ಅಭ್ಯರ್ಥಿಗಳು 35% ಅಂಕಗಳು, ಅಂದರೆ ಕನಿಷ್ಠ 106 ಅಂಕಗಳನ್ನು ಗಳಿಸುವುದು ಕಡ್ಡಾಯ.
120 ಮತ್ತು 106 ಅಂಕಗಳನ್ನು ಗಳಿಸುವುದು ಕಡ್ಡಾಯ. ಇದು ಒಟ್ಟು 300 ಅಂಕಗಳಿಗೆ ಸಂಬಂಧಿಸಿದಂತೆ. ಈ ಅಂಕಗಳು ನಿಮ್ಮ ಅರ್ಹತೆಗೆ ಪರಿಗಣಿಸಲ್ಪಡುವ ಅಂಕಗಳೇ ಹೊರತು ನಿಮ್ಮ ಆಯ್ಕೆಗೆ ಪರಿಗಣಿಸುವ ಅಂಕಗಳಲ್ಲ. ಅರ್ಹತೆಗೆ ಪರಿಗಣಿಸುವ ಅಂಕ ಇವು. 120 ಅಂಕಗಳನ್ನು ಪಡೆದ ಪ್ರತಿಯೊಬ್ಬರೂ ಸಹ ಆಯ್ಕೆಯಾಗುವುದಿಲ್ಲ. ಇನ್ನು ಆಯ್ಕೆಯ ಮಾನದಂಡ ಯಾವ ರೀತಿ ಇರುತ್ತದೆ ಅಂದರೆ, ಪ್ರತಿ ವಿಷಯದಲ್ಲೂ ಪ್ರತಿ ವರ್ಗವಾರು, ಅಂದರೆ ಉದಾಹರಣೆಗೆ ಇತಿಹಾಸ ವಿಷಯದಲ್ಲಿ ಸಾಮಾನ್ಯ ಅಭ್ಯರ್ಥಿಗಳು, OBC 2A 2B 3A 3B ಅಭ್ಯರ್ಥಿಗಳು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ಪ್ರವರ್ಗ 1, ಈ ರೀತಿ ಪ್ರತಿ ವಿಷಯದಲ್ಲಿ ಪ್ರತಿ ವರ್ಗವಾರು 6% ಅಂಕಗಳನ್ನು ಕಟ್ ಆಫ್ಗೆ ನಿಗದಿಪಡಿಸಲಾಗುತ್ತದೆ. ಈ 6% ಕಟ್ ಆಫ್ನಲ್ಲಿ ಬರುವ ಅಂಕಗಳ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಲಾಗುತ್ತದೆ. ಆದ್ದರಿಂದ ಸಾಧ್ಯವಾದಷ್ಟು ಉತ್ತಮ ಸಾಧನೆಯನ್ನು ತೋರಿಸಲು ಕಳೆದ ಬಾರಿಯ ಕಟ್ ಆಫ್ ಮತ್ತು ಅದರ ಹಿಂದಿನ ಬಾರಿಯ ಕಟ್ ಆಫ್ಗಳನ್ನು ಪಡೆದುಕೊಂಡು ಅವುಗಳನ್ನು ಒಮ್ಮೆ ಗಮನಿಸಿ. 2021 ಮತ್ತು 2023ರ ಕಟ್ ಆಫ್ಗಳನ್ನು ಗಮನಿಸಿದಲ್ಲಿ ನಿಮಗೆ ನಿಮ್ಮ ವಿಷಯದಲ್ಲಿ ಕನಿಷ್ಠ ಎಷ್ಟು ಅಂಕಗಳನ್ನು ಪಡೆದರೆ ಆಯ್ಕೆಯಾಗಬಹುದು ಎಂಬುದರ ಒಂದು ಚಿತ್ರಣ ಸಿಗುತ್ತದೆ. ಇನ್ನು ಅರ್ಜಿ ಸಲ್ಲಿಸುವ ವಿಚಾರದಲ್ಲಿ ಈಗಾಗಲೇ KSET ಪರೀಕ್ಷೆಯನ್ನು ಪಾಸಾಗಿರುವ ಅಭ್ಯರ್ಥಿಗಳು ಮತ್ತೊಮ್ಮೆ ಅರ್ಜಿಯನ್ನು ಸಲ್ಲಿಸುವಂತಿಲ್ಲ. ಈಗಾಗಲೇ KSET ಪರೀಕ್ಷೆಯನ್ನು ಪಾಸಾಗಿರುವ ಅಭ್ಯರ್ಥಿಗಳು ಅದೇ ವಿಷಯದಲ್ಲಿ ಮತ್ತೊಮ್ಮೆ ಅರ್ಜಿಯನ್ನು ಸಲ್ಲಿಸುವಂತಿಲ್ಲ. ಉದಾಹರಣೆಗೆ ನನ್ನ ಉದಾಹರಣೆ, ನಾನು MA history and archaeology ಸ್ನಾತಕೋತ್ತರ ಪದವಿ ಪಡೆದಿದ್ದೇನೆ. ನನ್ನದು ಇತಿಹಾಸ ವಿಷಯದಲ್ಲಿ ಸ್ಲೆಟ್ ಪರೀಕ್ಷೆ ಪಾಸಾಗಿದೆ. ಅಂದರೆ ನಾನು ಇತಿಹಾಸ ವಿಷಯದಲ್ಲಿ ಮತ್ತೊಮ್ಮೆ ಸ್ಲೆಟ್ ಪರೀಕ್ಷೆಗೆ ಅರ್ಜಿಯನ್ನು ಸಲ್ಲಿಸುವಂತಿಲ್ಲ. ಆದರೆ ಪುರಾತತ್ವ ವಿಷಯದಲ್ಲಿ ಸ್ಲೆಟ್ ಪರೀಕ್ಷೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಅದೇ ರೀತಿ ಮಹಿಳಾ ಅಧ್ಯಾಯದ ವಿಷಯದಲ್ಲಿ ಅರ್ಜಿಯನ್ನು ಸಲ್ಲಿಸಬಹುದು. ಈ ರೀತಿ ನಿಮ್ಮ ಸ್ನಾತಕೋತ್ತರ ವಿಷಯದಲ್ಲಿ ನೀವು ಈಗಾಗಲೇ ಪರೀಕ್ಷೆಯನ್ನು ಪಾಸ್ ಮಾಡಿದ್ದರೂ ಸಹ ನಿಮ್ಮ ವಿಷಯದ ಸಂಬಂಧಿಸಿದ ವಿಷಯಗಳಲ್ಲಿ KSET ಪರೀಕ್ಷೆಯನ್ನು ಪಾಸು ಮಾಡಿಕೊಳ್ಳಲು ಆಸಕ್ತಿ ಇದ್ದಲ್ಲಿ ತಾವು ಸಹ ಇದರಲ್ಲಿ ಭಾಗವಹಿಸಬಹುದಾಗಿರುತ್ತದೆ. ಇನ್ನು ಪರೀಕ್ಷೆಯನ್ನು ಅರ್ಜಿ ಸಲ್ಲಿಸುವಾಗ ಕೆಲವು ಅಂಶಗಳನ್ನು ದಯವಿಟ್ಟು ಗಮನಿಸಿ. ಈ ಬಾರಿಯ ದಾಖಲಾತಿ ಪರಿಶೀಲನೆಯಲ್ಲಿ ಅಭ್ಯರ್ಥಿಗಳು ಅನುಭವಿಸಿದಂತಹ ಕೆಲವು ಅನುಭವಗಳನ್ನು ನನ್ನೊಂದಿಗೆ ಹಂಚಿಕೊಂಡಿದ್ದಾರೆ. ಅದನ್ನು ನಿಮ್ಮ ಗಮನಕ್ಕೆ ತರುತ್ತೇನೆ. ಕಡ್ಡಾಯವಾಗಿ ಜಾತಿ ಪ್ರಮಾಣ ಪತ್ರ ಹಾಗೂ ಜಾತಿ ಪ್ರಮಾಣ ಪತ್ರ ಅರ್ಜಿ ಸಲ್ಲಿಸುವ ದಿನಾಂಕದ ಒಳಗಡೆಯೇ ಇರಬೇಕು. ಜಾತಿ ಪ್ರಮಾಣ ಪತ್ರ ಕಡ್ಡಾಯವಾಗಿ ಅರ್ಜಿ ಸಲ್ಲಿಸುವ ದಿನಾಂಕದ ಒಳಗಡೆಯೇ ಇರಬೇಕು ಒಂದು. ಎರಡನೇದಾಗಿ, ವಿವಾಹಿತ ಮಹಿಳಾ ಅಭ್ಯರ್ಥಿಗಳು ದಯವಿಟ್ಟು ಗಮನಿಸಿ, ನೀವು ಅರ್ಜಿಯಲ್ಲಿ ವಿವಾಹಿತರು ಎಂಬುದಕ್ಕೆ ಹೌದು ಎಂದು ನಮೂದಿಸಿದಲ್ಲಿ ನಿಮ್ಮ ಜಾತಿ ಪ್ರಮಾಣ ಪತ್ರ ಕಡ್ಡಾಯವಾಗಿ ಪತಿಯ ಹೆಸರಿನಲ್ಲಿರಬೇಕು. ಒಂದೊಮ್ಮೆ ವಿವಾಹಿತರು ಅಲ್ಲ ಎಂದು ನಮೂದಿಸಿದ್ದಲ್ಲಿ ಕಡ್ಡಾಯವಾಗಿ ಜಾತಿ ಪ್ರಮಾಣ ಪತ್ರ ತಂದೆಯ ಹೆಸರಿನಲ್ಲಿರಬೇಕು. ದಯವಿಟ್ಟು ಗಮನಿಸಿ, ಈ ಬಾರಿಯ ದಾಖಲಾತಿ ಪರಿಶೀಲನೆಯಲ್ಲಿ ಈ ವಿಷಯಗಳಲ್ಲಿ ಹಲವು ಅಭ್ಯರ್ಥಿಗಳು ತಮ್ಮ ಅರ್ಹತೆಯನ್ನು ಕಳೆದುಕೊಂಡಿದ್ದಾರೆ ಮತ್ತು ಪ್ರಮಾಣ ಪತ್ರವನ್ನು ಪಡೆದುಕೊಳ್ಳಲು ಸಾಧ್ಯ ಆಗಿಲ್ಲ. ಇನ್ನು ಉಳಿದಂತೆ ಆಧಾರ್ ಕಾರ್ಡ್ನಲ್ಲಿ ಇರುವ ವಿಳಾಸ, ಪ್ರಸ್ತುತ ವಿಳಾಸ ಏನಾದರೂ ಬದಲಾವಣೆ ಇದ್ದಲ್ಲಿ ಅದನ್ನು ಪರಿಗಣಿಸುವ ಅವಶ್ಯಕತೆ ಇಲ್ಲ. ಆಧಾರ್ ಕಾರ್ಡ್ನ ಸಂಖ್ಯೆ ಮಾತ್ರ ಮುಖ್ಯವಾಗಿರ್ತದೆ ಹೊರತು ಆಧಾರ್ ಕಾರ್ಡ್ನ ವಿಳಾಸ ಅಲ್ಲ. ಆದರೆ ಜಾತಿ ಪ್ರಮಾಣ ಪತ್ರದಲ್ಲಿನ ಅಂಶಗಳನ್ನು ಮತ್ತು ಜಾತಿ ಪ್ರಮಾಣ ಪತ್ರ ಸದ್ಯ ಚಾಲ್ತಿಯಲ್ಲಿದೆಯೇ ಎಂಬುದನ್ನು ಗಮನಿಸಿ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ ಮತ್ತು ಪ್ರವರ್ಗ 1ರ ಅಭ್ಯರ್ಥಿಗಳಿಗೆ ಜಾತಿ ಪ್ರಮಾಣ ಪತ್ರವನ್ನು ಜೀವಿತಾವಧಿಗೆ ನೀಡಲಾಗುತ್ತದೆ. ಆದರೆ 2A, 2B, 3A ಮತ್ತು 3B ಅಭ್ಯರ್ಥಿಗಳಿಗೆ ಜಾತಿ ಪ್ರಮಾಣ ಪತ್ರವನ್ನು 5 ವರ್ಷಗಳಿಗೆ ನೀಡಲಾಗುತ್ತದೆ. ದಯವಿಟ್ಟು ಈ ವರ್ಗಕ್ಕೆ ಸೇರಿದ ಅಭ್ಯರ್ಥಿಗಳು ಪ್ರಸ್ತುತ ಜಾತಿ ಪ್ರಮಾಣ ಪತ್ರ ಚಾಲ್ತಿಯಲ್ಲಿದೆಯೇ ಎಂದು ಗಮನಿಸಿ ಮತ್ತು ಅದನ್ನು ಮರುಮುದ್ರಣಗೊಳಿಸಬೇಡಿ, ಹೊಸದಾಗಿ ಪಡೆದುಕೊಂಡು ಚಾಲ್ತಿಯಲ್ಲಿರುವಂತೆ ನೋಡಿಕೊಳ್ಳಿ. ಅದೇ ಪ್ರಮಾಣ ಪತ್ರವನ್ನು ನೀವುಗಳು ದಾಖಲಾತಿ ಪರಿಶೀಲನೆ ಸಂದರ್ಭದಲ್ಲಿ ಹಾಜರುಪಡಿಸಬೇಕಾಗಿರುತ್ತದೆ. ಆದ್ದರಿಂದ ದಯವಿಟ್ಟು ಈ ಬಗ್ಗೆ ಎಚ್ಚರಿಕೆಯನ್ನು ವಹಿಸಿ. ಈಗ ಪತ್ರಿಕೆ 1 ಮತ್ತು ಪತ್ರಿಕೆ 2 ನಿರ್ದಿಷ್ಟವಾಗಿ ಇತಿಹಾಸ ವಿಷಯದ ಬಗ್ಗೆ ಒಂದಷ್ಟು ವಿಷಯಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ತೇನೆ. ಪತ್ರಿಕೆ 1 ಅಥವಾ ಸಾಮಾನ್ಯ ಪತ್ರಿಕೆ ಅಥವಾ ಸಾಮಾನ್ಯ ಬೋಧನಾ ಸಾಮರ್ಥ್ಯದ ಪತ್ರಿಕೆ ಎಂದು ಇದನ್ನು ನಾವು ಕರಿತೀವಿ. ಈ ಒಂದು ಪತ್ರಿಕೆಯ ಮೂಲ ಉದ್ದೇಶ ಅಭ್ಯರ್ಥಿಗಳ ಬೋಧನಾ ಸಾಮರ್ಥ್ಯ, ಸಂಶೋಧನಾ ಸಾಮರ್ಥ್ಯ, ಉನ್ನತ ಶಿಕ್ಷಣದ ಕುರಿತಾಗಿ ಅವರಿಗಿರ್ತಕ್ಕಂಥ ಅರಿವು, ಸಂವಹನ ಕೌಶಲ್ಯ, ಅದೇ ರೀತಿ ಗ್ರಹಿಕೆಯ ಕೌಶಲ್ಯ, ಪರಿಸರದ ಅಂಶಗಳ ತಿಳುವಳಿಕೆ, ಈ ರೀತಿಯ ಅಂಶಗಳನ್ನು ಪರಿಶೀಲನೆ ಮಾಡುವ ಉದ್ದೇಶ ಹೊಂದಿರುತ್ತೆ. ಪತ್ರಿಕೆ 1ರಲ್ಲಿ ಒಟ್ಟು 10 ಘಟಕಗಳಿದ್ದು ಪ್ರತಿ ಘಟಕದಿಂದ 5 ಪ್ರಶ್ನೆಗಳನ್ನು ನೀಡಲಾಗುತ್ತೆ. ಗಮನಿಸಿ, ಪ್ರತಿ ಘಟಕದಿಂದ 5 ಪ್ರಶ್ನೆಗಳನ್ನು ನೀಡಲಾಗುತ್ತೆ. ಒಟ್ಟು 50 ಪ್ರಶ್ನೆಗಳು ಇಂಥದೇ ಘಟಕದಿಂದ ಬರುತ್ತವೆ ಎಂದು ಅಥವಾ ಇವುಗಳಲ್ಲಿ ಈ ಸಂಖ್ಯೆಯಲ್ಲಿ ಯಾವುದೇ ರೀತಿಯ ಏರುಪೇರು ಆಗುವುದಿಲ್ಲ. ಒಟ್ಟು 50 ಅಂಕಗಳಲ್ಲಿ ಪ್ರತಿ 5 ಅಂಕಗಳನ್ನು ಒಂದೊಂದು ಯೂನಿಟ್ನಿಂದ ಆಯ್ಕೆ ಮಾಡಲಾಗುತ್ತದೆ. ಹೀಗಾಗಿ ಈ ಎಲ್ಲ ಘಟಕಗಳಲ್ಲಿ ಸಿದ್ಧವಾಗುವುದು ಅನಿವಾರ್ಯ. ಒಂದೊಮ್ಮೆ ಯಾವುದಾದರೂ ಘಟಕ ತೀರಾ ಕಷ್ಟ ಎನಿಸಿದಲ್ಲಿ ಇನ್ನೊಂದು ಘಟಕವನ್ನು ಅತ್ಯಂತ ಉತ್ತಮ ರೀತಿಯಲ್ಲಿ ಸಿದ್ಧವಾಗುವುದು ಸೂಕ್ತವಾದಂಥ ಸಿದ್ಧತಾ ಮಾದರಿ ಆಗಿರುತ್ತದೆ. ಮೊದಲು ಈ ಘಟಕಗಳನ್ನು ನಿಮಗೆ ಪರಿಚಯಿಸಿ ನಂತರ ಇದರ ಅಧ್ಯಯನ ಮಾಡುವ ವಿಧಾನವನ್ನು ನಿಮಗೆ ತಿಳಿಸ್ತೇನೆ. ಮೊದಲನೇ ಘಟಕ ಬೋಧನಾ ನೈಪುಣ್ಯತೆಗೆ ಸಂಬಂಧಪಟ್ಟಿರುತ್ತದೆ. ಈ ಬೋಧನಾ ನೈಪುಣ್ಯತೆಯಲ್ಲಿ ಬೋಧನೆ, ಅದರ ಅರ್ಥ, ಕಲಿಕೆ, ಅದರ ಅರ್ಥ, ಇವುಗಳ ವಿಧಗಳು, ವಿಧಾನಗಳು, ಮೌಲ್ಯಮಾಪನದ ಮಾದರಿಗಳು ಮತ್ತು ಬೋಧನೆ ಮತ್ತು ಕಲಿಕೆಯಲ್ಲಿ ತಂತ್ರಜ್ಞಾನದ ಬಳಕೆ, ಈ ರೀತಿಯ ಮುಂತಾದ ವಿಷಯಗಳನ್ನು ಇದು ಹೊಂದಿರುತ್ತದೆ. ಘಟಕ 1 ಇದು B.Ed ಪದವಿಯನ್ನು ಪಡೆದವರಿಗೆ ಅಥವಾ B.Ed ಪದವಿಯನ್ನು ಅಧ್ಯಯನ ಮಾಡುತ್ತಿರುವವರಿಗೆ ಈ ಘಟಕ ಸ್ವಲ್ಪ ಸುಲಭ ಎನಿಸುತ್ತದೆ. ಏಕೆಂದರೆ B.Ed ಪದವಿಯಲ್ಲಿ ಈ ವಿಷಯಕ್ಕೆ ಸಂಬಂಧಪಟ್ಟಂತಹ ಸಿದ್ಧಾಂತಗಳನ್ನು ಮತ್ತು ವಿಧಾನಗಳನ್ನು ಅಭ್ಯರ್ಥಿಗಳು ಅಧ್ಯಯನ ಮಾಡಿರ್ತಾರೆ. ಇದನ್ನು ಗಮನಿಸಿ. ಎರಡನೇ ಅಂಶ, ಎರಡನೇ ಘಟಕ ಸಂಶೋಧನಾ ನೈಪುಣ್ಯತೆ. ಈ ಘಟಕದಲ್ಲಿ ಸಂಶೋಧನೆಯ ಅರ್ಥ, ಸಂಶೋಧನೆಯ ವಿಧಗಳು, ಸಂಶೋಧನೆಯ ವಿಧಾನಗಳು ಹಾಗೂ ಸಂಶೋಧನೆಯಲ್ಲಿ ನೈತಿಕತೆ, ಈ ರೀತಿಯ ಮುಂತಾದ ಅಂಶಗಳನ್ನು ಇದು ಒಳಗೊಂಡಿರುತ್ತದೆ. ಇದಕ್ಕೆ ಸಂಬಂಧಿಸಿದಂತೆ ಸಂಶೋಧನಾ ವಿಧಾನಗಳು ತಮ್ಮ ಒಂದೊಂದು ವಿಷಯಕ್ಕೆ ಒಂದೊಂದು ರೀತಿಯಲ್ಲಿ ಇರುತ್ತೆ. ಉದಾಹರಣೆಗೆ ಸಮಾಜ ವಿಜ್ಞಾನಗಳಲ್ಲಿನ ಸಂಶೋಧನಾ ವಿಧಾನಗಳೇ ಬೇರೆ, ವಾಣಿಜ್ಯ ಮತ್ತು ನಿರ್ವಹಣೆಯ ಸಂಶೋಧನಾ ವಿಧಾನಗಳೇ ಬೇರೆ, ವಿಜ್ಞಾನ ವಿಷಯಗಳ ಸಂಶೋಧನಾ ವಿಧಾನಗಳೇ ಬೇರೆ, ಅವುಗಳ ಸ್ವರೂಪವೂ ಕೂಡ ಬೇರೆ ಆಗಿರುತ್ತದೆ. ಆದ್ದರಿಂದ ಈ ವಿಷಯಗಳಲ್ಲಿ ಸಂಬಂಧಿಸಿದಂತೆ ನಿಮ್ಮ ಸ್ನಾತಕೋತ್ತರ ಪದವಿಯಲ್ಲಿ ಇದಕ್ಕೆ ಸಂಬಂಧಿಸಿದ ಒಂದು ಪತ್ರಿಕೆಯನ್ನು ನೀವು ಅಧ್ಯಯನ ಮಾಡಿರ್ತೀರ. ಆ ಅಧ್ಯಯನ ಮಾಡಿರೋ ಪತ್ರಿಕೆಯ ನೋಟ್ಸನ್ನು ಅಥವಾ ಅದಕ್ಕೆ ಸಂಬಂಧಿಸಿದಂತಹ ಇತರೆ ಅಧ್ಯಯನ ಸಾಮಗ್ರಿಯನ್ನು ನೀವು ಉದಾಹರಣೆಯಾಗಿ ಅಥವಾ ಅದನ್ನು ಅಧ್ಯಯನ ಏನು ಪರಾಮರ್ಶೆ ಮಾಡಬಹುದಾಗಿರ್ತದೆ. ಅಥವಾ ಈಗ ಪ್ರಸ್ತುತ PhDಯನ್ನು ಮಾಡುತ್ತಿರುವ ಅಭ್ಯರ್ಥಿಗಳು ಅಥವಾ PhD ಮುಗಿಸಿದಂತಹ ಅಭ್ಯರ್ಥಿಗಳಿಗೆ ಈ ಒಂದು ಘಟಕ ಸುಲಭ ಅಂತ ಅನಿಸುತ್ತದೆ. ಇನ್ನು ಮೂರನೇ ಘಟಕ ಅದು ವಿಷಯ ಗ್ರಹಿಕೆ, ಕಾಂಪ್ರಹೆನ್ಷನ್ ಅಥವಾ ವಿಷಯ ಗ್ರಹಿಕೆ. ಇಲ್ಲಿ ಒಂದರಿಂದ ಮೂರು ಪ್ಯಾರಾಗ್ರಾಫ್ವರೆಗಿನ ಒಂದು ಲೇಖನ ಸಾರಾಂಶವನ್ನು ನೀಡಲಾಗಿರುತ್ತದೆ. ಆ ಲೇಖನ ಸಾರಾಂಶಕ್ಕೆ ಸಂಬಂಧಿಸಿದಂತೆ 5 ಪ್ರಶ್ನೆಗಳನ್ನು ಕೊಡಲಾಗುತ್ತೆ. ಈ ಲೇಖನ ಸಾರಾಂಶದ ಅಧ್ಯಯನಕ್ಕೆ ಯಾವುದೇ ರೀತಿಯ ಸಿದ್ಧತೆ ಬೇಕಾಗಿಲ್ಲ. ಆದರೆ ತಾವು ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಇಂತಹ ಪ್ಯಾರಾಗ್ರಾಫ್ಗಳನ್ನು ಒಮ್ಮೆ ಗಮನಿಸುತ್ತಾ ಬನ್ನಿ. ಅದರಿಂದ ಯಾವ ಪ್ಯಾರಾವನ್ನು ಅಥವಾ ಪ್ಯಾರಾದ ಅಂಶಗಳನ್ನು ಯಾವ ಭಾಗದಿಂದ ಗ್ರಹಿಸಬಹುದು ಎನ್ನುವ ಒಂದು ಅಂದಾಜು ನಿಮಗೆ ಸಿಗುತ್ತದೆ. ಉದಾಹರಣೆಗೆ ಒಂದು ಪ್ಯಾರಾಗ್ರಾಫ್, ಅದು ಅವರು ನೀಡಿದಂತಹ ಪ್ಯಾರಾಗ್ರಾಫ್ ಒಂದೇ ಪ್ಯಾರಾಗ್ರಾಫ್ ಇದ್ದಲ್ಲಿ ಅದು ಯಾವುದೋ ಒಂದು ಅಂಶವನ್ನು ಸರಳವಾಗಿ ನಿರೂಪಣೆ ಮಾಡುತ್ತಿದೆ ಎಂದರ್ಥ. ಒಂದು ವೇಳೆ ಎರಡು ಪ್ಯಾರಾಗ್ರಾಫ್ಗಳಿವೆ ಎಂದಲ್ಲಿ ಅದು ಒಂದು ಅಂಶವನ್ನು ಸರಳವಾಗಿ ನಿರೂಪಿಸಿ ಎರಡನೇ ಭಾಗದಲ್ಲಿ ಅದನ್ನು ವಿಮರ್ಶಿಸಿದೆ ಎನ್ನುವ ಅರ್ಥ ಸಾಮಾನ್ಯವಾಗಿ ಕಂಡುಬರುತ್ತದೆ. ಒಂದೊಮ್ಮೆ ಪ್ಯಾರಾಗ್ರಾಫ್ಗಳು 3 ಇದ್ದಲ್ಲಿ ಮೊದಲ ಪ್ಯಾರಾಗ್ರಾಫ್ನಲ್ಲಿ ಒಂದು ವಿಷಯ ನಿರೂಪಣೆ ಇದ್ದು, 2 ಮತ್ತು 3ನೇ ಪ್ಯಾರಾಗ್ರಾಫ್ನಲ್ಲಿ ಅದರ ಪರ ಮತ್ತು ವಿರೋಧ ವಾದಗಳನ್ನು ಸಾಮಾನ್ಯವಾಗಿ ಕಾಣುತ್ತವೆ. ಈ ರೀತಿ ನೀವು ಈಗಾಗಲೇ ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿರುವ ಪ್ಯಾರಾಗ್ರಾಫ್ಗಳನ್ನು ಅಧ್ಯಯನ ಮಾಡಿದರೆ ನಿಮಗೆ ಪರೀಕ್ಷೆ ಹಾಲ್ನಲ್ಲಿ ಸಮಯವನ್ನು ಉಳಿಸಿಕೊಳ್ಳಲು ಸಾಕಷ್ಟು ಅನುಕೂಲವಾಗುತ್ತದೆ. ಇದು ಮೂರನೇ ವಿಷಯದ ಬಗ್ಗೆ, ವಿಷಯ ಗ್ರಹಿಕೆಯ ಬಗ್ಗೆ. ನಾಲ್ಕನೇ ಘಟಕ ಅದು ಸಂವಹನ, ಕಮ್ಯುನಿಕೇಷನ್. ಸಂವಹನ, ಅದರ ಅರ್ಥ, ಸಂವಹನದ ವಿಧಾನಗಳು, ಅದರ ಸ್ವರೂಪಗಳು ಮತ್ತು ಪರಿಣಾಮಕಾರಿಯಾಗಿ ಸಂವಹನ ಮಾಡಬಲ್ಲ ಸಾಧನಗಳು, ವಿಧಾನಗಳು ಮತ್ತು ಸಮೂಹ ಮಾಧ್ಯಮಗಳ ಬಗ್ಗೆ ಈ ಒಂದು ಘಟಕದಲ್ಲಿ ಪ್ರಶ್ನೆಗಳನ್ನು ಕೇಳಲಾಗುತ್ತದೆ. ಉದಾಹರಣೆಗೆ ಭಾಷಣ, ಭಾಷಣಕಾರನ ವ್ಯಕ್ತಿತ್ವ, ಭಾಷಣಕಾರನ ಭಾಷಣದ ವಿಧ, ಆಲಿಸುವಿಕೆ, ಆಲಿಸುವಿಕೆಯ ವಿಧ, ಮತ್ತು ಉತ್ತಮ ನಿರೂಪಣೆಯ ಸ್ವರೂಪ, ಈ ರೀತಿಯ ಪ್ರಶ್ನೆಗಳನ್ನು ಈ ಒಂದು ಭಾಗದಿಂದ ನಾವು ಗಮನಿಸಬಹುದು. ಇನ್ನು ಐದನೇ ಘಟಕ ಅದು ಮ್ಯಾಥಮೆಟಿಕಲ್ ರೀಸನಿಂಗ್, ಗಣಿತದ ತಾರ್ಕಿಕ ಅಂಶಗಳು. ಇದರಲ್ಲಿ ಈ ಒಂದು ಘಟಕದಿಂದ ಪರೀಕ್ಷೆ ಪ್ರಶ್ನೆಗಳನ್ನು ಸಾಲ್ವ್ ಮಾಡೋ ಅಥವಾ ಪ್ರಶ್ನೆಗಳನ್ನು ಬಗೆಹರಿಸಲು, ಉತ್ತರಿಸಲು ನಮಗೆ 8ನೇ ತರಗತಿಯಿಂದ 10ನೇ ತರಗತಿ ಅಥವಾ 6ನೇ ತರಗತಿಯಿಂದ 10ನೇ ತರಗತಿವರೆಗಿನ ಗಣಿತದ ಜ್ಞಾನ ಸಾಕು. 6ನೇ ತರಗತಿಯಿಂದ 10ನೇ ತರಗತಿವರೆಗಿನ ಗಣಿತದ ಜ್ಞಾನ ಸಾಕು. ಆದ್ದರಿಂದ 6ರಿಂದ 10ನೇ ತರಗತಿವರೆಗಿನ ಅಂಕಗಣಿತ, ಬೀಜಗಣಿತ ಹಾಗೂ ರೇಖಾಗಣಿತದ ಕೆಲವು ನಿಯಮಗಳನ್ನು ನಾವು ಮತ್ತೊಮ್ಮೆ ಅಧ್ಯಯನ ಮಾಡಿದಲ್ಲಿ ಇದರಲ್ಲಿ ಬರುವ ಪ್ರಶ್ನೆಗಳನ್ನು ಸುಲಭವಾಗಿ ಉತ್ತರಿಸಬಹುದು. ಉದಾಹರಣೆಗೆ ಇದರಲ್ಲಿ ಬರುವ ಪ್ರಶ್ನೆಗಳ ವಿಧಗಳು ಸರಣಿ ಪೂರ್ಣಗೊಳಿಸಿ, ಕೋಡಿಂಗ್ ಮತ್ತು ಡಿಕೋಡಿಂಗ್, ಗಣಿತಕ್ಕೆ ಸಂಬಂಧಿಸಿದ ಅಂಶಗಳಾದಂತಹ ಸಮಯ ಮತ್ತು ದೂರದ ಪ್ರಶ್ನೆಗಳು, ಅನುಪಾತ, ಲಾಭ ಮತ್ತು ನಷ್ಟ, ಈ ರೀತಿಯ ಇದಕ್ಕೆ ಸಂಬಂಧಿಸಿದಂತಹ ಪ್ರಶ್ನೆಗಳನ್ನು ಈ ಒಂದು ವಿಭಾಗದಲ್ಲಿ ಕಾಣ್ತೇವೆ. ಹಾಗಾಗಿ ಇದು ಸಂಪೂರ್ಣವಾಗಿ ಗಣಿತಕ್ಕೆ ಸಂಬಂಧಪಟ್ಟಂತಹ ವಿಭಾಗ ಹೌದು ಆಗಿದ್ದರೂ ಸಹ ಇದರಲ್ಲಿ ನಾವುಗಳು ಗಮನಿಸಬೇಕಾಗಿರುವುದು 6ರಿಂದ 10ನೇ ತರಗತಿಯ ಗಣಿತ ಜ್ಞಾನ ಇದಕ್ಕೆ ಸಾಕು ಎಂಬುದು. ಇನ್ನು 6ನೇ ಘಟಕ ಲಾಜಿಕಲ್ ರೀಸನಿಂಗ್ ಅಥವಾ ತಾರ್ಕಿಕ ಯೋಚನೆ. ತಾರ್ಕಿಕ ಯೋಚನೆಯಲ್ಲಿ ಇದರಲ್ಲಿ ಗಣಿತೀಯ ಅಂಶಗಳನ್ನು ಹೊರತುಪಡಿಸಿದಂತಹ ಸರಣಿ ಪೂರ್ಣಗೊಳಿಸಿ, ಕೋಡಿಂಗ್, ಡಿಕೋಡಿಂಗ್, when ನಕ್ಷೆಗಳು ಮತ್ತು ಗ್ರಹಿಕೆ, ಅನ್ವಯಿಕತೆ, ಅಪ್ಲೈಯಿಂಗ್, ಈ ರೀತಿಯ ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ಒಂದು ರೀತಿಯಲ್ಲಿ ಸಾಮಾನ್ಯ ಮಾನಸಿಕ ಸಾಮರ್ಥ್ಯ ಎಂದು ನಾವು ಯಾವುದನ್ನು ಹೇಳ್ತೀವಲ್ವ, ಆ ಸಾಮಾನ್ಯ ಮಾನಸಿಕ ಸಾಮರ್ಥ್ಯದ ರೀತಿಯ ಪ್ರಶ್ನೆಗಳನ್ನು ಲಾಜಿಕಲ್ ರೀಸನಿಂಗಲ್ಲಿ ನಾವು ಕಾಣ್ತೇವೆ. ನೀವು ಬೇರೆ ಬೇರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಈಗಾಗಲೇ ಸಿದ್ಧತೆ ನಡೆಸ್ತಾ ಇದ್ದಲ್ಲಿ ಈ ರೀತಿಯ ಪ್ರಶ್ನೆಗಳು ಬೇರೆ ಬೇರೆ ಪರೀಕ್ಷೆಗಳಲ್ಲೂ ಕೂಡ ಕಂಡುಬರ್ತವೆ. ಉದಾಹರಣೆಗೆ ದಿಕ್ಕುಗಳನ್ನು ಗುರುತಿಸುವುದು, ರಕ್ತ ಸಂಬಂಧಗಳನ್ನು ಗುರುತಿಸುವುದು, ಸರಣಿಗೆ ಸೇರದ ಪದವನ್ನು ಗುರುತಿಸುವುದು, ಈ ರೀತಿಯ ಪ್ರಶ್ನೆಗಳನ್ನು ನಾವಿಲ್ಲಿ ಕಾಣಬಹುದಾಗಿದೆ. ಮತ್ತೊಂದು ಘಟಕ ಅದು ದತ್ತಾಂಶ ಪರಿಶೀಲನೆ, ಡೇಟಾ ಇಂಟರ್ಪ್ರಿಟೇಷನ್, ದತ್ತಾಂಶ ಪರಿಶೀಲನೆ. ಈ ದತ್ತಾಂಶ ಪರಿಶೀಲನೆಯಲ್ಲಿ ಒಂದಷ್ಟು ದತ್ತಾಂಶ ಅಥವಾ ಡೇಟಾವನ್ನು ನಮಗೆ ಒದಗಿಸಲಾಗುತ್ತೆ. ಉದಾಹರಣೆಗೆ ಆ ಡೇಟಾ ಅದು ಟೇಬಲ್ನ ರೀತಿಯಲ್ಲಿರಬಹುದು, ಪೈ ಗ್ರಾಫ್ನ ರೀತಿಯಲ್ಲಿರಬಹುದು, ಅಥವಾ ಬಾರ್ ಗ್ರಾಫ್ನ ರೀತಿಯಲ್ಲಿರಬಹುದು, ಲೈನ್ ಗ್ರಾಫ್ನ ರೀತಿಯಲ್ಲಿ ಇರಬಹುದು. ಈ ರೀತಿ ಅದರಲ್ಲಿ ಸಾಮಾನ್ಯವಾಗಿ 2 ಅಥವಾ 3 ಅಂಶಗಳನ್ನು ನಾವು ಪರಿಗಣಿಸಬೇಕಾಗತ್ತೆ. ಉದಾಹರಣೆಗೆ 3 ಕಂಪನಿಗಳು 5 ವರ್ಷದಲ್ಲಿ ತೋರಿರುವ ಮಾರಿರುವ ಮಾರಾಟ, ಅಥವಾ 5 ವಿದ್ಯಾರ್ಥಿಗಳು 6 ವಿಷಯಗಳಲ್ಲಿ ಗಳಿಸಿರುವ ಅಂಕಗಳು, ಈ ರೀತಿ ಪೈ ಚಾರ್ಟ್ನ ರೂಪದಲ್ಲಿ ಅಥವಾ ಬಾರ್ ಗ್ರಾಫ್ ರೂಪದಲ್ಲಿ ಅಥವಾ ಟೇಬಲ್ನ ರೂಪದಲ್ಲಿ ದತ್ತಾಂಶಗಳನ್ನು ಇಲ್ಲಿ ನೀಡಲಾಗುತ್ತೆ. ಈ ದತ್ತಾಂಶಗಳ ಆಧಾರದಲ್ಲಿ ಮುಂದಿನ 5 ಪ್ರಶ್ನೆಗಳನ್ನು ಅಥವಾ ಕೆಲವು ಬಾರಿ 2 ಡೇಟಾಗಳನ್ನು ಕೊಟ್ಟು 3 ಮತ್ತು 2 ಪ್ರಶ್ನೆಗಳನ್ನು ನೀಡಲಾಗುತ್ತೆ. ಇವುಗಳನ್ನು ಪರಿಶೀಲನೆ ಮಾಡೋದು ಅಥವಾ ಇವುಗಳಿಗೆ ಉತ್ತರಿಸಲು ನಮಗೆ ಬೇಕಾಗಿರುವ ಕನಿಷ್ಠ ಅಗತ್ಯತೆ ಅಂದರೆ ನಮಗೆ ಸರಾಸರಿಯ ಬಗ್ಗೆ, ಕನಿಷ್ಠ, ಗರಿಷ್ಠ ಇವುಗಳ ಬಗ್ಗೆ ಸಾಮಾನ್ಯ ಜ್ಞಾನ ಇದ್ದರೆ ಸಾಕು.
ಉಳಿದಂತೆ ದತ್ತಾಂಶಗಳನ್ನು ಸರಿಯಾಗಿ ಗುರುತಿಸುವ ಕೌಶಲ್ಯ ಮತ್ತು ಪ್ರಶ್ನೆಯನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಬೇಕಿರುವ ದತ್ತಾಂಶವನ್ನು ಮಾತ್ರ ಪರಿಶೀಲನೆಗೆ ಒಳಪಡಿಸುವ ಸೂಕ್ಷ್ಮತೆ ಇದ್ದಲ್ಲಿ ಸರಾಸರಿ, ಹೆಚ್ಚು, ಕಡಿಮೆ, ಅಂದಾಜು ಈ ಅಂಶಗಳಲ್ಲಿ ಈ ಪ್ರಶ್ನೆಗಳನ್ನು ನಾವು ಬಗೆಹರಿಸಬಹುದಾಗಿದೆ ಅಥವಾ ಉತ್ತರಿಸಬಹುದಾಗಿದೆ. ಇವಕ್ಕೆ ಸಹ ಉತ್ತರಿಸಬಹುದಾಗಿದೆ. ಮುಂದಿನ ಘಟಕ ಅದು ಮಾಹಿತಿ ತಂತ್ರಜ್ಞಾನ, ಇನ್ಫಾರ್ಮೇಷನ್ ಕಮ್ಯುನಿಕೇಷನ್ ಟೆಕ್ನಾಲಜಿ. ಇದರಲ್ಲಿ ನಾವು ಇಂಟರ್ನೆಟ್, ಇಮೇಲ್ ಮತ್ತು ಇತರೆ ಮಾಹಿತಿ ತಂತ್ರಜ್ಞಾನದ ವಿಧಾನಗಳನ್ನು, ವಿದ್ಯುನ್ಮಾನ ಮಾದರಿಗಳನ್ನು ಮತ್ತು ಇತ್ತೀಚಿನ ಬೆಳವಣಿಗೆಗಳನ್ನು, ಸಮೂಹ ಮಾಧ್ಯಮಗಳು ಮತ್ತು ಅದರ ಜೊತೆಗೆ ಇತ್ತೀಚಿನ ಸೋಷಿಯಲ್ ಮೀಡಿಯಾ, ಸಾಮಾಜಿಕ ಮಾಧ್ಯಮಗಳು, ಇತ್ತೀಚಿನ ಬೆಳವಣಿಗೆಗಳು, ಇವುಗಳಿಗೆ ಸಂಬಂಧಿಸಿದ ಪ್ರಶ್ನೆಗಳನ್ನು ಈ ಒಂದು ಘಟಕದಲ್ಲಿ ಕಾಣಬಹುದಾಗಿದೆ. ಒಂಬತ್ತನೇ ಘಟಕ ಪೀಪಲ್ ಡೆವಲಪ್ಮೆಂಟ್ ಆ್ಯಂಡ್ ಎನ್ವಿರಾನ್ಮೆಂಟ್. ಇದರಲ್ಲಿ ನಾವು ಜನಗಳು, ಜನತೆಗೆ ಸಂಬಂಧಿಸಿದಂಥ ಅಂಶಗಳು, ಅಭಿವೃದ್ಧಿಯ ತತ್ವಗಳು, ಸಿದ್ಧಾಂತಗಳು ಹಾಗೂ ಪರಿಸರ ಕಾಳಜಿ, ಪರಿಸರಕ್ಕೆ ಸಂಬಂಧಪಟ್ಟಂಥ ಕಾನೂನುಗಳು ಆ್ಯಂಡ್ ಅದರ ಜೊತೆಗೆ ಪರಿಸರ ಅಭಯಾರಣ್ಯಗಳು, ಈ ರೀತಿಯ ಪರಿಸರ ಕುರಿತಾದಂತಹ, ಪರಿಸರ ಸಂರಕ್ಷಣೆ ಕುರಿತಾದಂಥ ಪ್ರಶ್ನೆಗಳನ್ನು, ಐತಿಹಾಸಿಕ ಅಂಶಗಳನ್ನು ಸಹ ಇದರಲ್ಲಿ ನಾವು ಕಾಣ್ತೇವೆ. ಒಂದು ರೀತಿಯಲ್ಲಿ ಇದು ಸಂಪೂರ್ಣವಾಗಿ ನಾವು ಸಾಮಾನ್ಯ ಅಧ್ಯಯನದಲ್ಲಿ ಯಾವ ರೀತಿ ಪ್ರಶ್ನೆಗಳು ಇರ್ತವೋ ಅದೇ ರೀತಿಯ ಪ್ರಶ್ನೆಗಳನ್ನು ಈ ಒಂದು ಘಟಕದಲ್ಲಿ ಸಹ ನಾವು ಕಾಣಬಹುದು. ಸಾಮಾನ್ಯವಾಗಿ ಪರಿಸರಕ್ಕೆ ಸಂಬಂಧಿಸಿದಂತಹ, ಅಭಿವೃದ್ಧಿಗೆ ಸಂಬಂಧಿಸಿದ ಸರ್ಕಾರಿ ಯೋಜನೆಗಳು ಆ್ಯಂಡ್ ಅಣೆಕಟ್ಟುಗಳು, ವಿವಾದಗಳು, ಈ ರೀತಿಯ ಸಾಮಾನ್ಯ ಅಂಶಗಳನ್ನು ಈ ಪ್ರಶ್ನೆಯಲ್ಲಿ, ಈ ಒಂದು ವಿಭಾಗದಲ್ಲಿ ನಾವು ಕಾಣಬಹುದು. ಇನ್ನು ಕೊನೆಯ ಘಟಕ ಅದು ಉನ್ನತ ಶಿಕ್ಷಣಕ್ಕೆ ಸಂಬಂಧಿಸಿದಂಥ ಘಟಕ. ಈ ಉನ್ನತ ಶಿಕ್ಷಣಕ್ಕೆ ಸಂಬಂಧಿಸಿದ ಘಟಕದಲ್ಲಿ ಭಾರತಕ್ಕೆ ಸ್ವಾತಂತ್ರ್ಯ ಬರುವ ಮುಂಚಿನಿಂದ ಇಂದಿನವರೆಗೆ ಶಿಕ್ಷಣ ಮತ್ತು ಅದರಲ್ಲಿ ನಿರ್ದಿಷ್ಟವಾಗಿ ಉನ್ನತ ಶಿಕ್ಷಣಕ್ಕೆ ಸಂಬಂಧಪಟ್ಟಂತಹ ವರದಿಗಳು, ಕಾಯ್ದೆಗಳು, ಉದಾಹರಣೆಗೆ ಮೆಕಾಲೆ ವರದಿ, ಚಾರ್ಲ್ಸ್ ವುಡ್ ವರದಿ, ಹಂಟರ್ ವರದಿ, ಅಲ್ಲಿ ಇಂದ ಹಿಡಿದು 2020ರಲ್ಲಿ ಜಾರಿಯಾದಂತಹ ರಾಷ್ಟ್ರೀಯ ಶಿಕ್ಷಣ ನೀತಿ, ಅಲ್ಲಿಯವರೆಗಿನ ಶಿಕ್ಷಣ ನೀತಿಗಳು, ಅದರ ಅಂಶಗಳು, ಅದರ ಜೊತೆಗೆ ಶಿಕ್ಷಣಕ್ಕೆ ಸಂಬಂಧಪಟ್ಟಂತಹ ಸಂಸ್ಥೆಗಳು ಹಾಗೂ ಇಲಾಖೆಗಳು, MHRD, ಕೇಂದ್ರ ಮಾನವ ಸಂಪನ್ಮೂಲ ಇಲಾಖೆ, UGC, NAAC ಮತ್ತು ಕಾಲೇಜುಗಳಲ್ಲಿ ಶಿಕ್ಷಣದ ಗುಣಮಟ್ಟಕ್ಕೆ ಸಂಬಂಧಿಸಿದಂತಹ ಸಮಿತಿಗಳು, IQAC, ಈ ರೀತಿಯ ಹಲವಾರು ಅಂಶಗಳನ್ನು ಈ ಒಂದು ವಿಭಾಗದಲ್ಲಿ ಅಧ್ಯಯನ ಮಾಡಬೇಕಾಗತ್ತೆ ಮತ್ತು ಇದಕ್ಕೆ ಸಂಬಂಧಿಸಿದಂಥ 5 ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗುತ್ತೆ. ಪತ್ರಿಕೆ 1ಕ್ಕೆ ಸಿದ್ಧತೆ ನಡೆಸುವ ಅಭ್ಯರ್ಥಿಗಳಿಗೆ ಕೆಲವು ಕಿವಿಮಾತುಗಳನ್ನು ಹೇಳಲು ಇಷ್ಟಪಡ್ತೇನೆ. ಇವುಗಳಿಗೆ ಅಧ್ಯಯನ ಸಾಮಗ್ರಿ ಇಂಗ್ಲಿಷ್ ಮಾಧ್ಯಮದಲ್ಲಿ ಪಿಯರ್ಸನ್ ಮತ್ತು ಅರಿಹಂತ್ ಪ್ರಕಾಶನದ ಕೃತಿ ಪುಸ್ತಕಗಳು ಮಾರ್ಕೆಟಲ್ಲೇ ಸಿಗ್ತವೆ. ಅವು UGC NET ಪರೀಕ್ಷೆ paper 1 teaching and research aptitude ಈ ಹೆಸರಿನಲ್ಲಿ ಮಾರ್ಕೆಟಲ್ಲಿ ಸಿಗುತ್ತೆ. ಈ ಒಂದು ಕೃತಿಯನ್ನು ಅಧ್ಯಯನ ಮಾಡ್ಬೋದು. ಇನ್ನು ಕನ್ನಡದಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಉತ್ತಮವಾದಂಥ ಕೃತಿ ಅನ್ನೋದು ನನ್ನ ಗಮನಕ್ಕೆ ಇದುವರೆಗೆ ಬಂದಿಲ್ಲ. ಆದ್ದರಿಂದ ಸಾಧ್ಯ ಆದಷ್ಟು ಇಂಗ್ಲೀಷ್ ಮಾಧ್ಯಮದ ಅಧ್ಯಯನ ಸಾಮಗ್ರಿಗಳನ್ನು ಅಥವಾ ಕೃತಿಯನ್ನು ಅಧ್ಯಯನ ಮಾಡಿದಲ್ಲಿ ಇದು KSET ಪರೀಕ್ಷೆಯ ಜೊತೆಗೆ UGC NET ಪರೀಕ್ಷೆಗೂ ಸಹ ಅನುಕೂಲವಾಗುತ್ತೆ.